ಏಕದಿನ ಕ್ರಿಕೆಟ್ನಿಂದಲೂ ವಿರಾಟ್, ರೋಹಿತ್ ನಿವೃತ್ತಿ ಬಯಸುತ್ತಿದ್ಯಾ BCCI? ಕ್ರಿಕೆಟ್ ಲೋಕದ king, run machine, chase master ಅಂತೆಲ್ಲ ಮೆರೆದಾಡಿದ ವಿರಾಟ್ ಕೊಹ್ಲಿ ಮೂರು ಬಾರಿ ದ್ವಿಶತಕ ಬಾರಿಸಿ ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಈಗ ನಿವೃತ್ತಿಯ ಸನಿಹಕ್ಕೆ ಬಂದಿರೋದು ಅಭಿಮಾನಿಗಳಿಗೆ ಭಾರೀ ನಿರಾಸೆ ಮೂಡಿಸಿದೆ. ಎಸ್, ಈಗಾಗಲೇ ಟೆಸ್ಟ್ ಮತ್ತು ಟಿ ಟ್ವೆಂಟಿ ಮಾದರಿಗಳಿಂದ ನಿವೃತ್ತಿ ಪಡೆದಿರುವ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ಕ್ರಿಕೆಟ್ ವಿಶ್ವಕಪ್ವರೆಗೂ ತಂಡದಲ್ಲಿ ಇರುತ್ತಾರಾ ಇಲ್ಲವೇ ಅನ್ನೋದ್ರ ಬಗ್ಗೆ ಕಳೆದ ಐದಾರು ತಿಂಗಳಿನಿಂದಲೂ ಚರ್ಚೆಗಳು ನಡೆಯುತ್ತಲೇ ಇವೆ. ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಬಳಿಕ ರೋಹಿತ್ ಈ ಫಾರ್ಮೆಟ್ನಿಂದ ನಿವೃತ್ತಿ ಕೊಡಲ್ಲ ಅಂತ ಕೇಳಿದಾಗ ಅಭಿಮಾನಿಗಳಲ್ಲಿ ಸಂತಸ ಮನೆ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ ಟೂರ್ನಿಯವರೆಗೂ ಇರುತ್ತಾರೆ ಅನಿಸಿತ್ತು. ಆದರೆ ಇತ್ತೀಚಿನ ವಿದ್ಯಮಾನಗಳನ್ನ ನೋಡಿದ್ರೆ BCCI ಅಲ್ಲಿಯವರೆಗೂ ಇಬ್ಬರನ್ನು ತಂಡದಲ್ಲಿ ಇರಿಸಿಕೊಳ್ಳುವುದು ಅನುಮಾನವಾಗಿದೆ. ಶೀಘ್ರದಲ್ಲೇ ಅವರೇ ನಿವೃತ್ತಿ ಘೋಷಿಸುವ ಸಂದರ್ಭ ಎದುರಾದರೂ ಅಚ್ಚರಿಯಿಲ್ಲ ಅನ್ನೋ ಮಾತುಗಳು ಕ್ರಿಕೆಟ್ ವಲಯದಲ್ಲಿ ಕೇಳಿಬರುತ್ತಿದೆ. ಇತ್ತೀಚಿನ ವಿದ್ಯಮಾನಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ವರೆಗೂ ರೋ ಕೋ ಜೋಡಿಗೆ ತಂಡದಲ್ಲಿ ಇರಿಸಿಕೊಳ್ಳುವ ಬಗ್ಗೆ BCCI ಯಾವುದೇ ಭರವಸೆ ನೀಡಿಲ್ಲ. ಯುವ ಆಟಗಾರರಿಗೆ ಅವಕಾಶ ನೀಡುವ ಸಲುವಾಗಿ ಈ ನಿರ್ಧಾರಕ್ಕೆ ಬರಲಾಗಿದೆ. ಜೊತೆಗೆ ದೊಡ್ಡ ಸಂಖ್ಯೆಯಲ್ಲಿ ಏಕದಿನ ಪಂದ್ಯಗಳು ನಡೆಯುವುದರಿಂದ ಇವರಿಬ್ಬರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ. ಇದೂ ಕೂಡ ಇವರಿಬ್ಬರನ್ನ ಪರಿಗಣಿಸದೇ ಇರಲು ಕಾರಣ ಅಂತ ಹೇಳಲಾಗ್ತಿದೆ. ಹೇಗೆ ತಾಳೆ ಹಾಕಿ ನೋಡಿದ್ರೂ ಕ್ಯಾಲೆಂಡರ್ ವರ್ಷದಲ್ಲಿ ಇವರಿಬ್ಬರಿಗೂ ಸಿಗುವ ಏಕದಿನ ಪಂದ್ಯಗಳು ಕೇವಲ ಆರು ಮಾತ್ರ. ಆಸ್ಟ್ರೇಲಿಯಾ ವಿರುದ್ಧ ಮೂರು ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳಷ್ಟೇ. ಮುಂದಿನ ವರ್ಷವೂ ಬೆರಳೆಣಿಕೆಯ ಪಂದ್ಯಗಳಷ್ಟೇ ಕೈಯಲ್ಲಿ ಸಿಗಬಹುದು. ಹೀಗಾಗಿ ಈ ದೀರ್ಘ ವಿರಾಮದ ಕಾಲದಲ್ಲಿ ಅವರು ಫಿಟ್ನೆಸ್, ಫಾರ್ಮ್ ಉಳಿಸಿಕೊಳ್ಳುತ್ತಾರೆ ಎಂಬುದು ಸಹ ಪ್ರಶ್ನೆಯಾಗುತ್ತದೆ. ಯಾಕಂದ್ರೆ ಕೊಹ್ಲಿ ಈಗ ಮೂವತ್ತೇಳು ವರ್ಷದಲ್ಲಿದ್ದಾರೆ, ರೋಹಿತ್ ಶರ್ಮಾಗೆ ಮೂವತ್ತೆಂಟು ವರ್ಷ ದಾಟಿದೆ. ಹೀಗಾಗಿ ಮುಂದಿನ ವಿಶ್ವಕಪ್ವರೆಗೆ ಫಿಟ್ನೆಸ್ ಉಳಿಸಿಕೊಳ್ತಾರಾ ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಆಸ್ಟ್ರೇಲಿಯಾ ಪ್ರವಾಸದ ಬಳಿಕ ವಿದಾಯ. ತಿಂಗಳ ಹಿಂದಷ್ಟೇ Australia cricket board Virat Kohli, Rohit Sharma ಅವರ ನಿವೃತ್ತಿ ಬಗ್ಗೆ BCCI ಯೋಚಿಸುತ್ತಿದ್ದಾರೆ. ರೋಹಿತ್ ಶರ್ಮಾ ಅವರ ನಿವೃತ್ತಿ ಬಗ್ಗೆ BCCI ಯೋಚಿಸುತ್ತಿದ್ರೆ ವಿದಾಯ ಪಂದ್ಯ ಏರ್ಪಡಿಸಲು ನಾವು ಸಿದ್ಧ ಎಂದು ಹೇಳಿತ್ತು. ಇದೀಗ ಅದು ನಿಜವಾಗುವ ಸಮಯ ಬಂದಿದೆಯೋ ಎಂಬ ಅನುಮಾನ ಬಲವಾಗುತ್ತಿದೆ. ಭಾರತ ತಂಡವು ಆಸ್ಟ್ರೇಲಿಯಾದಲ್ಲಿ ಅಕ್ಟೋಬರ್ ಹತ್ತೊಂಬತ್ತು, ಇಪ್ಪತ್ಮೂರು ಮತ್ತು ಇಪ್ಪತ್ತೈದರಂದು ಪರ್ತ್, ಅಡಿಲೇಡ್ ಮತ್ತು ಸಿಡ್ನಿಯಲ್ಲಿ ಮೂರು ಏಕದಿನ ಪಂದ್ಯಗಳನ್ನಾಡಲಿದ್ದಾರೆ. ಇದೇ ಪ್ರವಾಸದಲ್ಲಿ BCCI ಇಬ್ಬರಿಗೂ ನಿವೃತ್ತಿ ನೀಡಿದ್ರೂ ಅಚ್ಚರಿಯಿಲ್ಲ. ರೋಹಿತ್ ಅವರಿಗೆ ನಾಯಕನಾಗಿಯೂ ತಂಡವನ್ನ ಮುನ್ನಡೆಸುವ ಕೊನೆಯ ಅವಕಾಶ ಸಿಗಬಹುದು.
ಅಲ್ಲಿ ಇಬ್ಬರಿಗೂ ನಿವೃತ್ತಿ ನೀಡಿದ್ರೆ ಅಲ್ಲಿಗೆ ಅವರ ವಿಶ್ವಕಪ್ ಕನಸು ಕಮರಿದಂತಾಗುತ್ತದೆ. ಒಟ್ನಲ್ಲಿ ರೋ ಕೋ ನಿವೃತ್ತಿ ಘೋಷಿಸಿದ್ರೆ ಭಾರತೀಯ ಕ್ರಿಕೆಟ್ ಲೋಕದಲ್ಲಿ ತಾರೆಗಳ ಒಂದು ಯುಗ ಇಲ್ಲಿಗೆ ಅಂತ್ಯವಾಗುವುದು ಖಚಿತ. Mohan Bannikuppe, digital desk, Public T V.